Jai Bharat, Vande Mataram. ಡ್ರೋನ್ಗಳು ಯುದ್ಧದ ಗತಿಯನ್ನು ಬದಲಿಸುವ ಸಾಮರ್ಥ್ಯವನ್ನು ಹೊಂದಿದೆ. ಪ್ರತಿಯೊಂದು ರಾಷ್ಟ್ರವು ಬೇರೆ ಬೇರೆ ಥರದ ಡ್ರೋನ್ಗಳನ್ನು ಹೊಂದಲು ಪ್ರಯತ್ನ ಪಡುತ್ತಿದೆ. ಡ್ರೋನ್ಗಳು ಖರ್ಚು ಕಡಿಮೆ ಮಾಡ್ತದೆ ಹಾಗೂ ವಿಧ್ವಂಸಕ ಕೃತ್ಯ ಅಂದರೆ ವಿಸ್ಫೋಟಗಳು ಹೆಚ್ಚು ಹೆಚ್ಚಾಗಿ ಅಕ್ಯುರಸಿಯಲ್ಲಿ ಇರ್ತದೆ ಹಾಗೂ ಹೆಚ್ಚಿನ ಡ್ಯಾಮೇಜ್ ನೀಡ್ತದೆ. ಹೀಗಾಗಿ ಪ್ರತಿಯೊಂದು ರಾಷ್ಟ್ರದ ಮುಖ್ಯ ಉದ್ದೇಶ ಡ್ರೋನ್ ತಯಾರಿಸುವುದಾಗಿದೆ. ಇತ್ತೀಚಿನ ನೀವು ಯುದ್ಧದಲ್ಲಿ ನೋಡಿರ್ಬೋದು, ರಷ್ಯಾ ಯುಕ್ರೇನ್ ಇರಲಿ ಅಥವಾ ಇಸ್ರೇಲ್ ಪ್ಯಾಲೆಸ್ತೀನ್ ಇರಲಿ, ಈ ರಕ್ಷ ಈ ರಷ್ಯಾ ಯುಕ್ರೇನ್ ಯುದ್ಧಗಳಲ್ಲಿ ರಷ್ಯಾಗೆ ಹೆಚ್ಚು ಡ್ಯಾಮೇಜ್ ಮಾಡಿದೆ ಈ ಡ್ರೋನ್ಗಳು. ಹಾಗೂ ಅಜರ್ಬೈಜಾನ್ ಅರ್ಮೇನಿಯಾ ಯುದ್ಧದಲ್ಲಿ ಕೂಡ ಅರ್ಮೇನಿಯಾ ಮೇಲೆ ಅಜರ್ಬೈಜಾನ್ ಡ್ರೋನ್ ದಾಳಿ ಮಾಡುವ ಮೂಲಕ ಅರ್ಮೇನಿಯಾಗೆ ಹೆಚ್ಚಿನ ಡ್ಯಾಮೇಜ್ ಮಾಡಿದೆ. ಈಗ ಅದೇ ನಿಟ್ಟಿನಲ್ಲಿ ಭಾರತವು ಕೂಡ ಅದೇ ರೀತಿಯ ಡ್ರೋನ್ಗಳನ್ನು ತಯಾರಿಸಲಾಗಿದೆ. ಅದರ ಹೆಸರೇ Nagastra. ದೇಶೀಯವಾಗಿ ನಿರ್ಮಿಸಿದ ಈ Nagastra ಒಂದು ಈ ಡ್ರೋನ್ಗಳನ್ನು ಮೊದಲ ಹಂತಗಳಾಗಿ ಭಾರತದ ಸೇನೆಗೆ ಹಸ್ತಾಂತರಿಸಲಾಗಿದೆ. ಈ ಅತ್ಯಾಧುನಿಕ ಡ್ರೋನ್ಗಳಿಂದ ಭಾರತೀಯ ಸೇನೆಗೆ ಆನೆ ಬಲ ಬಂದಂತಾಗಿದೆ. ಇವುಗಳು ಯುದ್ಧದಲ್ಲಿ ಪ್ರಮುಖ ಪಾತ್ರ ವಹಿಸುವುದು ಕೂಡ ಹೌದು. ನಾಗ್ಪುರದ ಎಕನಾಮಿಕ್ಸ್ ಎಕ್ಸ್ಪ್ಲೋಸಿವ್ಸ್ ಲಿಮಿಟೆಡ್ನ ಕಂಪನಿಯು ಈ ಡ್ರೋನ್ಗಳನ್ನು ತಯಾರಿಸಿದ್ದು, ಮೊದಲ ಹಂತದಲ್ಲಿ ನೂರ ಇಪ್ಪತ್ತು ಡ್ರೋನ್ಗಳನ್ನು ಸೇನೆಗೆ ನೀಡಲಾಗಿದೆ. ಈ ಡ್ರೋನ್ಗಳು ಎಪ್ಪತ್ತೈದು ಪರ್ಸೆಂಟ್ ಸ್ವದೇಶಿಯವಾಗಿ ತಯಾರಿಸಲಾಗಿದೆ. ಇನ್ನು ಇದೇ ಮಾದರಿಯ ಅತ್ಯಾಧುನಿಕ ಡ್ರೋನ್ಗಳು Russia, Ukraine, Saudi Arabia, Syria, Azerbaijan ಹಾಗೂ ಅರ್ಮೇನಿಯಾ ದೇಶಗಳ ಸೇವೆಯಲ್ಲಿ ಕೂಡ ಇದೆ. ಇದೊಂದು ಡ್ರೋನ್ ಲೈಟ್ ವೇಟ್ ಆಗಿದ್ದು ಇವುಗಳನ್ನು ಸೈನಿಕರು ಕೂಡ ಹೊತ್ತುಕೊಂಡು ಹೋಗಬಹುದು. ಸುಮಾರು ಅರವತ್ತು ನಿಮಿಷ ಹಾಗೂ ನಾಲ್ಕೂವರೆ ಸಾವಿರ ಮೀಟರ್ ಎತ್ತರದಲ್ಲಿ ಹಾರಾಟ ನಡೆಸುವ ಸಾಮರ್ಥ್ಯ ಹೊಂದಿದೆ. ರಿಮೋಟ್ ಕಂಟ್ರೋಲ್ ಮೋಡ್ನಲ್ಲಿ ಹದಿನೈದು ಕಿಲೋಮೀಟರ್ ಹಾಗೂ ಆಟೋನಾಮಸ್ ಮೋಡ್ ಅಂದರೆ ಸ್ವಯಂಚಾಲಿತವಾಗಿ ಹಾರಾಟದಲ್ಲಿ ಸುಮಾರು ಮೂವತ್ತು ಕಿಲೋಮೀಟರ್ವರೆಗೆ ಹಾರಾಟ ನಡೆಸಲಿದೆ. ಸುಮಾರು ಮೂವತ್ತು ಕೆ ಜಿ ತನಕ ವಿಸ್ಫೋಟಕ ಅಂದರೆ ಬಾಂಬು ಮುಂತಾದ ವಸ್ತುಗಳನ್ನು ಮೂವತ್ತು ಕೆ ಜಿ ತನಕ ಇದರ ಸಾಮರ್ಥ್ಯ ಹೊಂದಿದೆ. ಈ ಡ್ರೋನ್ಗಳನ್ನು ರಾತ್ರಿ ಕೂಡ ಬಳಸಬಹುದು. ಶತ್ರುಗಳ ಸೇನಾಪಡೆ ಇರಲಿ ಅಥವಾ ಉಗ್ರರ ಲಾಂಚ್ ಪ್ಯಾಡ್ಗಳಿರಲಿ, ಅವುಗಳನ್ನು ಒಡೆದುರುಳಿಸುವ ಸಾಮರ್ಥ್ಯವನ್ನು ಹೊಂದಿದೆ. ಜಿ ಪಿ ಎಸ್ ಆಧಾರಿತ ಡ್ರೋನ್ಗಳಾಗಿರುವುದರಿಂದ ಇವು ಕ್ಯಾಮರಾಗಳ ಸಹಾಯದಿಂದ ಸುಮಾರು ಎರಡು ಮೀಟರ್ ದೂರದಿಂದ ವೈರಿಗಳ ನೆಲೆಯನ್ನು ಒಡೆದುರುಳಿಸುತ್ತವೆ. ಇತ್ತೀಚಿನ ದಿನಗಳಲ್ಲಿ ಭಾರತದ ಗಡಿ ಭಾಗದಲ್ಲಿ ಇವುಗಳನ್ನು ಇವುಗಳ ಉಪಯೋಗ ತುಂಬ ಇದೆ. ಇಂಥ ಡ್ರೋನ್ಗಳು ಭಯೋತ್ಪಾದಕರ ವಿರುದ್ಧ ಕಾರ್ಯಾಚರಣೆ ನಡೆಸಲು ತುಂಬ ಉಪಯೋಗವಾಗ್ತದೆ. ಈಗ ನೂರಿಪ್ಪತ್ತು ಡ್ರೋನ್ಗಳನ್ನು ಹಸ್ತಾಂತರಿಸಲಾಗಿದೆ. ಮುಂಬರುವ ದಿನಗಳಲ್ಲಿ ಅದಕ್ಕಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಭಾರತ ಸೇನೆಗೆ ಈ ಡ್ರೋನ್ಗಳನ್ನು ಹಸ್ತಾಂತರಿಸುತ್ತಾರೆ. ಇನ್ನು ಭಾರತದ ಬಳಿ ರುಸ್ತುಂ ಒನ್ ಹಾಗೂ ರುಸ್ತುಂ ಎರಡು ಡ್ರೋನ್ಗಳಿವೆ. ಅದರ ಜೊತೆ ಈ Nagastra ಒಂದು ಕೂಡ ಸೇರಿದೆ. ಇನ್ನು ಘಾತಕ ಡ್ರೋನ್ ಬಾಂಬರ್ ಅದು ಕೂಡ ತಯಾರಿಕಾ ಹಂತದಲ್ಲಿದೆ. ಈ ರಷ್ಯಾ ಮತ್ತು ಯುಕ್ರೇನ್ ಯುದ್ಧದಲ್ಲಿ ಭಾರತ ತುಂಬ ಪಾಠನೇ ಕಲಿತಿದೆ. ಅದಕ್ಕಾಗಿ ಭಾರತ ಹೆಚ್ಚು ಹೆಚ್ಚು ಡ್ರೋನ್ಗಳನ್ನು ತಯಾರಿಸಲು ಪ್ರಾಮುಖ್ಯತೆಯನ್ನು ನೀಡುತ್ತಿದೆ. ಮುಂಬರುವ ದಿನಗಳಲ್ಲಿ ಬೇರೆ ಬೇರೆ ರೀತಿಯ ಕೂಡ ಡ್ರೋನ್ಗಳನ್ನು ತಯಾರಿಸಲು ಭಾರತ ಉತ್ಸುಕರಾಗಿದೆ.